ಆಶ್ರಗದಲ್ಲಿ ಹೇಗೆ ವಕ್ರೀಭವನ ಆಗುತ್ತೆ ಅನ್ನುವಂತಹ ಒಂದು ಡ್ರಾಯಿಂಗನ್ನು ಮಾಡ್ತಾ ಇರೋದು. ಆಶ್ರಗದ ಸುತ್ತ ಒಂದು ಬಾರ್ಡರ್ ಲೈನನ್ನು ಹಾಕ್ಕೊಂಡಿದ್ದಾರೆ. ಎರಡು ಪಿನ್ಗಳನ್ನು ತಗೊಂಡು ಈ ಒಂದು ಇನ್ಸಿಡೆಂಟ್ ರೇ ಅಂದರೆ ಪತನ ಕಿರಣದ ಮೇಲೆ ಈ ರೀತಿಯಾಗಿ ಸರಳ ರೇಖೆಯಲ್ಲಿ ಬರೋ ಹಾಗೆ ಜೋಡಿಸಿದ್ದಾರೆ. ಈಗ ಇನ್ನೆರಡು ಪಿನ್ಗಳನ್ನು ತಗೊಂಡು ಅದನ್ನು ಈ ಭಾಗದಲ್ಲಿ ಇಡ್ತಾರೆ. ಈಗ ಎರಡನೇ ಪಿನ್ನನ್ನು ಅಟ್ಯಾಚ್ ಮಾಡಿದ್ದಾಳೆ. ಸ್ಟ್ರೈಟ್ ಲೈನ್ ಇದೆಯಾ? ಈ ಕಡೆ ಚುಚ್ಚುವಂತ ಈಗ ಕರೆಕ್ಟಾಗಿದೆಯಾ? ಸೊ ಹಾಗೆ ಅಬ್ಸರ್ವ್ ಮಾಡೋಣ. ಸ್ವಲ್ಪ ಬೆಳಕು ಬಿಡಿ, ಅಲ್ಲಿಗೆ ಕಾಣಬೇಕು. ಈಗ ನಾವು ಆಶ್ರಗದ ಇನ್ನೊಂದು ಮುಖದಿಂದ ನೋಡಿ, ಆಶ್ರಗದ ಒಳಗಡೆ ನಮಗೆ ಎರಡು ಪಿನ್ಗಳು ಕಾಣ್ತಾ ಇದ್ದಾವೆ. ಕರೆಕ್ಟಾಗಿ ಅದರ ನೇರಕ್ಕೆ ಈ ಭಾಗದಲ್ಲಿ ಎರಡು ಪಿನ್ಗಳನ್ನು ಇಡಲಾಗಿದೆ. ಆಶ್ರಗದ ಒಳಗೆ ಕಾಣ್ತಾ ಇರೋ ಹಾಗೆ ನೋಡಿದ್ರೆ ಒಂದೇ ಸ್ಟ್ರೈಟ್ ಲೈನಲ್ಲಿದೆ ಅಂತ ಅನಿಸುತ್ತೆ. ಮೇಲ್ಗಡೆಯಿಂದ ನೋಡಿದ್ರೆ ಅಬ್ಸರ್ವ್ ಮಾಡಿ, ಈ ನಾಲ್ಕು ಪಿನ್ಗಳು ಒಂದೇ ಲೈನಲ್ಲಿ ಬರೋದಿಲ್ಲ. ಅದೇ ಆಶ್ರಗದ ಒಳಗಡೆ ನೋಡಿದ್ರೆ, ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ, ನಾಲ್ಕು ಕೂಡ ಒಂದೇ ಲೈನಲ್ಲಿ ಬರ್ತಾ ಇದೆ. ಇದು ಕಾರಣ ಆಶ್ರಗದ ಒಳಗೆ ಬೆಳಕು ವಕ್ರೀಭವನ ಆಗುವಂತಹದ್ದು. ಇದನ್ನು ಈಗ ತೆಗೆದು ಆ ಪಿನ್ಗಳನ್ನು ಇರೋ ಜಾಗದಲ್ಲಿ ಗುರುತು ಮಾಡ್ಕೊಳ್ಳಿ. ಅಲ್ಲಿ ಗುರುತು ಮಾಡಿಕೊಂಡು ಈಗ ಇಲ್ಲಿಂದ ನಾವು ಒಂದು ಸ್ಟ್ರೈಟ್ ಲೈನನ್ನು ಇಲ್ಲಿಗೆ ಎಳ್ಕೊಂಡ್ರೆ ಅದೇನಾಗುತ್ತೆ, ವಕ್ರಿಮ ಕಿರಣ, ರಿಫ್ರಾಕ್ಟೆಡ್ ರೇ ಆಗುತ್ತೆ ಅಥವಾ ಎಮರ್ಜೆಂಟ್ ರೇ. ಈಗ ಅಬ್ಸರ್ವ್ ಮಾಡ್ಬೋದು ಹೇಗೆ ಇಲ್ಲಿ ಲೈನು ಬೆಂಡ್ ಆಗಿದೆ ಅನ್ನುವಂಥದ್ದು. ಎರಡು ಬಾರಿ ವಕ್ರೀಭವನ ಆಗುತ್ತೆ. ಒಂದು ಗಾಳಿಯಿಂದ ಗಾಜೊಳಗೆ ಬಂದಾಗ ಮತ್ತು ಗಾಜೊಳಗಿಂದ ಹೊರಗಡೆ ಹೋಗುವಾಗ. ಇದನ್ನು ನೀವೀಗ ಅಬ್ಸರ್ವ್ ಮಾಡಿದ್ರೆ ಯಾವುದೇ ಒಂದು ಬೆಳಕಿನ ಕಿರಣ ಒಂದು ಆಶ್ರಗದ ಮೂಲಕ ಹಾದು ಹೋದಾಗ ಅದು ಅದರ ಪಾದದ ಕಡೆಗೆ ಬೆಂಡ್ ಆಗುತ್ತೆ.